ಏನಾರು ನನ್ನ ಕೈ ಹಿಡಿದು ಬಿಟ್ರೆ ನಾನ ಇಂದ್ರ ಭೂಲೋಕಕ್ಕೆ ಸಂದ್ರ.
ಆಹಾ. ಆಪ.
ಶೇಷ, ಏನಾತ್ಲೇ ಇದು ಶೇಷ?
ಸಾವುಕಾರ, ಮೊನ್ನೆಲ್ಲ ಅಮಾವಾಸ್ಯೆ ಆಗಿತ್ತು.
ಶೇಷ, ಅಮಾವಾಸ್ಯೆ ಬಂದೈತಿ, ಅದಕ್ಕ ಹುಣ್ಣಿಮೆ ನೋಡಾಗೈತಿ.
ಹ್ಮ್ ನಾ ಕತ್ಲಾಕತ್ತೀನಿ, ಜೋಗ್ ಫಾಲ್ಸ್ ಕರೆಂಟ್ ಇಲ್ಲ ಉತ್ಪತ್ತಿ ಆಗೈತೆ ಅದು.
ನೀ ಯಾವ ನಮ್ಮನೆ ಸ್ಟೇಜ್ ಅಳ್ಳಾಡಿ ಬಿಡ್ತಲ್ಲ ಐತಿ ಎಂಟ್ರಿಗೆ. ಹಾ, ಮತ್ತೆ ನಸ್ಸಿ ಎಲ್ಲಿಂದ ಬಂದಿ?
ಮತ್ತೆಲ್ಲಿಂದ? ನಿಮ್ಮ ಮನೆಯಿಂದ.
ಹಾ, ತಕರಾರಿ ಕಳಿಸಿದ್ನಲ್ಲ, ಬಂತ?
ಬಂತ.
ಹೀರೆಕಾಯಿ, ಪಡವಲಕಾಯಿ, ಹಾಗಲಕಾಯಿ, ನುಗ್ಗಿಕಾಯಿ.
ಬಂತ. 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 ಬಂತ.
ಏನ್ರಿ ಸಾವುಕಾರ, ಎಲ್ಲ ಉದ್ದುದ್ದನ ತರಕಾರಿ.
ದುಂಡನು ನಡೆಯುದಿಲ್ಲ ಈಕಿಗೆ.
ಹಾ.
ದುಂಡನ ತರಕಾರಿ ಇದ್ರೆ ಆಕೆ ಅಡಿಗೆನ ಮಾಡುದಿಲ್ಲ.
ಹಾ, ಉದ್ದುದ್ದನ ತರಕಾರಿ.
ಎಲ್ಲ ಉದ್ದುದನವ ಬೇಕಾಕಿಗೆ. ಹ್ಮ್ ಹಾ,
ಬಂತ್ರಿ ಸಾಕಾರ, ಅಡ್ಗೆ ಮಾಡಿಟ್ಟು ಬೆಂಕಿ ಹಾಕೇ ಬಂದಿನಿ.
ಎಲ್ಲಿ ಸಾವುಕಾರ ಮನೆಗೆ ಬರ್ಪ, ಎಲ್ಲರೂ ಒಂದಿಟ್ಟಿಟ್ಟು ಬಾಟ್ಲಿ ಒಳಗೆ ನೀರು ತುಂಬ್ಕೊಂಡ್ ಬರ್ಪ, ಬೆಂಕಿ ಹರಸುನು.
ಬ್ಯಾಡ ಬ್ಯಾಡ, ಸುಮ್ಮನೆ ನಿಪ್ಪಲ್ ಬಾಟ್ಲಿದಾಗ ಕಲಸು.
ಬೆಂಕಿ.
ಸಾಹುಕಾರ ಮನೆಗೆ ಬೆಂಕಿ ಬಿದ್ದತಿ, ನೀ ಏನ್ಲೇ ಇಟ್ಟಿಟ್ಟು ಬಾಟ್ಲೆದಾಗ ಎಲ್ಲಿ ಬೆಂಕಿ ಎಲ್ಲಿ ಹಾಕಾಕತ್ತಿಲ್ಲ ನೀ?
ಮತ್ತೆ ಬೆಂಕಿ.
ಶೇಷಣ್ಣ, ಸಾವುಕಾರ ಮನೆಗಲ್ಲಪ್ಪ, ಸಾವುಕಾರ ಇವತ್ತು ಸ್ನಾನ ಮಾಡ್ತಾರಂತೆ.
ಓ ಹೋ ಹೋ ಹೋ.
ಅದಕ್ಕ ನೀರು ಒಳಗೆ ಬೆಂಕಿ ಹಾಕಿ ಬಂದಿನಿ ಅಂದೆ.
ಆ ಹಾ, ಶೇಷ, ಬಂತಲ್ಲ ಇವತ್ತು ನನ್ನ ಸ್ನಾನದ ಡೆತ್.
ನೀರು ಒಳಗೆ ಬೆಂಕಿ. ಡೆತ್ತಲ್ವೋ ಯಪ್ಪ, ಡೇಟ್ ಅನ್ನೋದು.
ಹ್ಮ್ ಹ್ಮ್ ಪ್ರತಿ ವರ್ಷ ಜೂನ್ ಹದಿನಾರನೇ ತಾರೀಕಿಗೆ ನಾ ಎಲ್ಲಿದ್ರು ಜಳಕ ಮಾಡ್ಲೇಬೇಕಪ್ಪ.
ಏನ ತಪ್ಸ್ಕೊಂಡ್ರದನ್ನ ತಪ್ಸ್ಕೊಂಡು ವರ್ಷಕ್ಕೆ ಒಮ್ಮೆ.
ಜಳಕ ತಪ್ಪುದಿಲ್ಲ, ವರ್ಷಕ್ಕೊಮ್ಮೆ ನಂದು.
ಇಲ್ಲ, ಬರೇ ಹದಿನಾರನೇ ತಾರೀಕಿಗೆ ಮತ್ತೆ ಹಿಂಗ.
ಹ್ಮ್ ಈ ಜನ ದಿವಸ ಮಾಡ್ತಾರಪ್ಪ, ಅವ್ರಿಗೇನ್ ಮೈ ವಾಸನೆ ಬರುತ್ತೋ ಇಲ್ಲ ಗೊತ್ತಿಲ್ಲ.
ಹ್ಮ್. ಏ ಹೆಂಗ ದೇವ್ರಿಗೆ ಗೊತ್ತು.
ನನಗೆ ವರ್ಷಕ್ಕೊಮ್ಮೆ ಜಳಕ ಮಾಡ್ಲಿಲ್ಲ ಅಂದ್ರೆ ತಿಂದು ಕೂಡ ಕರಗುದಿಲ್ಲ ನೋಡು.
ಹೌದಪ್ಪ, ಮೈ ಗುಗುಮ್ ಗುಗುಮ್ ನಾರ್ತೈತಿ ನೀವು.
ಹ್ಞೂ, ಗುಗುಂ ಗುಗುಂ ನಾರ್ತೈತಿ.
ಅಡ್ಡಿ ಇಲ್ಲ.
ಹ್ಮ್ ಹ್ಮ್
ಹೌದು, ನಿಮ್ಗೆ ಜಳಕ ಯಾರು ಮಾಡಿಸ್ತಾರೆ?
ಯಾರು?
ಹಾಂ, ಆತು.
ಹ್ಮ್
ಯಾವ ಸೋಪ್ ಉಪಯೋಗ ಮಾಡ್ತೀರಿ ನೀವು?
ಸೋಪ ಅದು ನನ್ನ ಮೊದಲನೇ ಮದುವೆ ಆದಾಗ ನಲವತ್ತು ವರ್ಷದಿಂದ ನಮ್ಮ ಮಾವ ಕೊಟ್ಟಿದ್ದ ಒಂದು ಸೋಪ್ ಇನ್ನೂ ಹಂಗ ಐತಿ.
ಅವಾಗ ಕೊಟ್ಟಿದ್ದು ನಲ್ವತ್ತು ವರ್ಷದ ಹಿಂದೆ ಇನ್ನೂ ಹಂಗೆ ಐತಿ.
ಹೌದೌದು ಐತಿ.
ಸೋಪ್ ಯಾವ ಸೈಜ್ ಇತ್ತು?
ಅದನ್ನ ಲಾರ್ಯಾಗ ಲೋಡ್ ಮಾಡ್ಕೊಂಬಂದು ಇಟ್ಟಿವಿ.
ಮೈಲ್ ಸ್ಟೋನ್ ಸೈಜ್.
ಹಾ, ನಾ ಏನ್ ಅದನ್ನ ಹಚ್ಕೊಳ್ಳೋದಿಲ್ಲ, ಅದ್ರ ಮ್ಯಾಗ ಬಿದ್ದು ಉಳ್ಳಾಡಿ ಬಿಡ್ತೀನಿ, ಆಮೇಲೆ ಹೋಗಿ ಜಳಕ ಮಾಡ್ತೀನಿ.
ಹಾ,
ಹಂಗಲ್ಲ ಶೇಷ, ಸೋಪು ಇನ್ನೂ ಅಷ್ಟು ಐತಿ, ಆದ್ರೆ ಅದನ್ನ ಉಪಯೋಗ ಮಾಡೋ ವಿಧಾನ ಬೇರೆ ಐತಿ.
ಹೆಂಗ?
ಬಚ್ಚಲ್ದಾಗ ಇಳಿತೀನಿ, ನಾಲ್ಕು ಚರಿಗೆ ನೀರು ಹಾಕೊಂತೀನಿ, ಸೋಪ್ ತಗೊಂಡು ವಾಸನೆ ನೋಡಿ ಹಂಗ ಇಟ್ಟು ಬಿಡ್ತೀನಿ. ತಗೊಳ್ಳೋದು, ವಾಸನೆ ನೋಡೋದು, ಇಡೋದು ಅಷ್ಟೇ, ಇಡೋದು ಎಲ್ಲ ಹಂಗ.
ಮೂಸೋದು ಇಡೋದು, ಮೂಸೋದು ಎಲ್ಲ ಹಿಂಗ. ಅಡ್ಡಿ ಇಲ್ಲ. ಹೌದು,
ಹಿಂಗ ಮಾಡಿದ್ರೆ ನಲ್ವತ್ನಾಲ್ಕು ವರ್ಷ ಮಗ ಇನ್ನೂ ನಲ್ವತ್ನಾಲ್ಕು ವರ್ಷ ಬರ್ತೈತಿ.
ಇನ್ನೂ ಅಲ್ಲ, ನೀವು ಸತ್ತರು ನಿಮ್ಮ ಹೆಸರು ಮತ್ತೆ ಅದ್ರ ಮೇಲೆ ಹಂಗೆ ಇರ್ತದೆ.
ಹಾ,
ಹೌದು, ನಿಮಗೆ ಎಣ್ಣೆ ಯಾರು ಹಚ್ತಾರೆ?
ಸೋಪ್ ಯಾವ್ದು ಗೊತ್ತಾ?
ಯಾವುದು?
ಅಮ್ಮಮ್ಮ.
ಇಲ್ಲ, ನಿಮ್ಮಮ್ಮ.
ನಮ್ಮಮ್ಮ ಅಲ್ಲಿ ಶೇಷ, ಅಮ್ಮಮ್ಮ.
ಏನು ಬಾಯಿ ಯಪ್ಪ ನೀನು ಬಾಯಿ, ಸರಸ್ವತಿ ನಾಟ್ಯ ಆಡ್ತಾಳ ನೋಡು.
ಇಲ್ಲ, ದನ ಕಾದಗಳ ಅಂದ್ಬಿಡು.
ಹಮಾಮ್ ಹಮಾಮ್ ಹಮಾಮ್.
ಹಾ, ಅದೇ ನೋಡು. ಹ್ಮ್ ಎಣ್ಣೆ ಯಾರು ಹಚ್ತಾರ?
ಎಣ್ಣೆ ಯಾರು ಹಚ್ತಾರ?
ಇಲ್ಲೇ ಐತಲ್ಲ ಕರಿದೇವ್ವ.
ಹ್ಮ್
ಈಕಿ ಯಾ ಕೆಲಸ ನಿಷ್ಠೆಯಿಂದ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾಳಲೇ ಶೇಷ. ನನ್ನ ಸ್ಟೂಲ್ ಮ್ಯಾಗ ಕುಂದ್ರಿಸಿ ಕಾಲ್ ಹಿಂಗ್ ಕತ್ತರಿಗಾಲ ಹಾಕಿ ಇಷ್ಟಿಷ್ಟು ಎಣ್ಣೆ ತಗೊಂಡು ಪತ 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 ನೆತ್ತಿ ಮ್ಯಾಗ ಬಡಿಯಕಾತ್ರ ಎಣ್ಣೆ ಎಲ್ಲಿ ಸಿಡಿತ ನನಗ ಗೊತ್ತಿಲ್ಲ. ಆ ನಮೂನಿನ ಬಡಿತಾಳೆ.
ಅಡ್ಡಿಲ್ಲ.
ಹ್ಮ್
ಮತ್ತೇನಾಚಮ್ಮ, ನಿಂದೆಲ್ಲ ಅಚ್ಚುಕಟ್ಟಾಗಿ ನಡೆದೈತೆ ತಾಯಿ?
ಅಯ್ಯ ಶಶಣ್ಣ, ಏನ್ ಅಚ್ಚುಕಟ್ಟಾಗಿ ನಡೀತಪ್ಪ ನನ್ನ ಸಂಸಾರ. ಮೆಚ್ಚಿ ಮದುವೆ ಆದ ಗಂಡ ಸಿಕ್ಕ ನಡೀತಪ್ಪ ನಂದು ಅಚ್ಚುಕಟ್ಟಾದ ಸಂಸಾರ. ನನ್ನ ಹಣೆ ಬರ ಎಲ್ಲಿಗೆ ಬಂದೈತಿ? ಹಚ್ಚಿಗಿದ್ದಲ್ಲಿ ಮೇದು ಬೆಚ್ಚಿಗಿದ್ದಲ್ಲಿ ಮಲಗೋ ಚಕ್ರಿ ದಾನ ಆಗಿದೆ ಶೇಷಣ್ಣ.
ಅಳಬೇಡ ಅಳಬೇಡ, ಸೈಲೆಂಟ್ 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 ಸಾರ್.
ಗಪ್ಪ ಗಪ್ಪ
ಓ, ಮೇನ್ ಸ್ವಿಚ್ ಅಲ್ಲಿ ಐತೆ ಅನ್ನೋದು ಅಡ್ಡಿ ಇಲ್ಲ.
ಎಲ್ಲಿ ಮುಟ್ಟಿದ್ರೆ ಗಪ್ಪ ಆಕತೆ ಅಂತ ನನಗೆ ಗೊತ್ತೈತೆ.
ಮತ್ತ ಆ ಗ್ರಿಪ್ ನಿಮಗ ಸಿಕ್ಕತ್ತಿ.
ಅಳಬಾಡೆ ಕರಿ ಮಾರಿದ, ನೀ ಹತ್ರ ನಿನ್ನ ಕಣ್ಣೀರು ಭೂಮಿಗೆ ಬಿದ್ದ ಅಷ್ಟು ಜಾಗನೂ ಕರ್ರಗಾಗಿ ಬಿಡ್ತದೆ.
ಅಳಬೇಡಮ್ಮ, ಯಾಕೆ ಅಳ್ತಿ? ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ನ ತಲೆ ಮೇಲೆ ನಾಲ್ಕು ಕಕ್ಕಿ ಕಳೆದಿದ್ದು ಇಂದಿಲ್ಲ ನಾಳೆ ನೀನು ಮುತ್ತೈದೆ ಅಂತ ಕರೆಸ್ಕೊಳ್ಳೋ ಕಾಲ ಬಂದಿ.
ಎಂತ ಮಾತು ಹೇಳಿಬಿಟ್ಟಿಲ್ಲ ಶೇಷ.
ಯಾಕೆ
ಇದಕ್ಕೆ ಒಳ್ಳೆ ಕಾಲ, ಆ ಕಾಲ ಬರೋದ್ರಾಗಿದ್ರೆ ಪಿರಾಣನೇ ಮ್ಯಾಲ ಹೋಗ್ಬಿಡ್ತದೆ.
ಯಾಕ ಯಾಕೇನಾಗಿತ್ತು ಪಾಪ?
ಹಾ, ಏನಾಗೈತಿ?
ಯಾಕ ನಾ ಹೆಣ್ಣಲ್ಲೇ?
ಹ್ಮ್, ಹೆಣ್ಣೆ ಸೀರೆ ಉಟ್ಟಿದಿ, ಕುಸುಬ ತೊಟ್ಟಿದಿ,
ಹ್ಮ್, ಗಡ್ಡ ಮೀಸಿ ಬಂದಿಲ್ಲ.
ಬಂದವು ಆ ಬಣ್ಣದಾಗ ಅವು ಕಾಣ್ತಾ ಇಲ್ಲ. ಹಾ, ಯಾಕ ಈಗ ಜಳಕ ಮಾಡ್ಕೊಂಬಂದೇನು?
ಹ್ಞೂ, ಮತ್ತ ಈಗಾರ ಸ್ನಾನ ಮಾಡ್ಕೊಂಡು ಪೌಡ್ರು ಹಚ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು ದೃಷ್ಟಿ ಆಗಬಾರ್ದಂತ
ಹಾ ಹಾ ಹ್ಮ್
ಪಾಪ ಶವ
ದೃಷ್ಟಿ ಬಟ್ಟಿಟ್ಕೊಂಡ್ ಬಂದಿಲ್ಲ ನೋಡ್ರಿ.
ಶೇಷ, ಒಂದು ನನ್ನರ ವದಿ ಇಲ್ಲ, ಈಕಿನ್ನರ ವದಿ.
ಹಂಗ ಬಗೆಹರಿದಿಲ್ರಿ, ಇಬ್ಬರು ಕೂಡಿ ನನ್ನ ಒದ್ದು ಬಿಡ್ರಿ.
ದೃಷ್ಟಿ ಬಟ್ ಅಂತ ನೋಡಲಿ, ಆ ಬಣ್ಣದಾಗ ಎಲ್ಲಿ ಕಾಣುತ್ತಿಲ್ಲ ದೃಷ್ಟಿ ಬಟ್? ಇಡೀ ಕರ್ನಾಟಕಕ್ಕೆ ಇದ ಒಂದು ದೃಷ್ಟಿ ಬಟ್ ಆಗೈತಿ, ಮತ್ತೆ ಇದಕ್ಕೊಂದು ದೃಷ್ಟಿ ಬಟ್ ಅಂತ ಏನು?
ಇರ್ಲಿ.
ಈ ನಿನ್ನ ಕರ್ರನ ಮಾರಿಗೆ ವರ ಸಿಗ್ತತೆ.
ಮತ್ತೆ ನಿನಗಾರ ಕನ್ಯಾ ಕೊಡ್ತಾರ?
ಯಾಕ ನಾ ಏನಾಗಿನಿ?
ಏನಾಗಿರಿ? ತಲೆಯಾಗಿನ ಏನಾಗಿರಿ? ಅರ್ಸಿಕೇರಿ ಮಾಂಡ ಗಣಸಾಗಿರಿ.
ಹಾ,
ಇವತ್ತು ಮನ್ಯಾಗ ನಾಳೆ ಕುಣ್ಯಾಗ ಮತ್ತೆ ಯಾರು ಮದ್ವಿ ಆಗ್ತಾರಂತ. ನೀವು ಮದ್ವಿ ಆಗ್ಬೇಡ್ರಿ, ಹೋಗ್ ಹೋಗ್ ಕುಣ್ಯಾಗ ಕುಂದ್ರಿ.
ಅಯ್ಯಯ್ಯ. ಹಾ, ಮತ್ತೆ ನಿನ್ನ ಯಾವನಾರ ಮದುವೆ ಹಾಕನ?
ಯಾಕಾರ?
ಅಪ್ಪಿ ತಪ್ಪಿಕಿನ್ ಯಾವನಾರ ಮದುವೆ ಆಗಿ ಇವರು ಪ್ರಥಮ ರಾತ್ರಿ ದಿವಸ ಕರೆಂಟ್ ಹೋಗಿಬಿಟ್ರ ಒಂದು ಪಜಿ ತಿನ್ನತ್ತ ಬೆಳ್ಳಗಳತನ ಈಕಿನ ಹುಡುಕಾಡಿದ್ದು ಹುಡುಕಾಡಿದ್ದು ಎಲ್ಲಿದಾಳ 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 ಎಲ್ಲಿದಾಳ. ನೀನು ಒಂದು ಕೆಲಸ ಮಾಡು, ಇವು ಕೆಂಪು ಕೆಂಪು ಬಣ್ಣದ್ದೆಲ್ಲ ಲೈಟ್ ಬರ್ತಾವಲ್ಲ ಶೇಷ, ಎಲ್ಲಿ ಇಡ್ಲಿ ಬಲ್ಪು?
ಏನ್ ಮಾಡ್ಲಿ?
ಇಲ್ಲ ಇಲ್ಲ, ಎಲ್ ಇ ಡಿ
ನೋಡ್ರಿ, ಬರ್ರಿ, ನಿಮ್ಗ ಇಡ್ತೀನಿ ಬರ್ರಿ.
ಹಾ ಹಾ, ಅದ ಎಲ್ ಇ ಡಿ ಬಲ್ಪು ಅವನ್ನ ತಗೊಂಬಂದು ನಿನ್ನ ಮೈಮ್ಯಾಗೆಲ್ಲ ಹಾಕೊಂಡ್ಬಿಡು.
L E D. ಹ್ಮ್
ಕಣ್ಣಿನ ಹತ್ರ ಕೆಂಪು ಕೆಂಪು ಹತ್ತಿದ್ರ ಕಣ್ಣು, ಹಳದಿ ಹತ್ತಿದ್ರ ಮೂಗು, ಹಸಿರು ಹತ್ತಿದ್ರ ಬಾಯಿ. ನಿನಗೆ ಎಲ್ಲೆಲ್ಲಿ ಅನುಕೂಲ ಆಕತ್ತೆ ಅಲ್ಲೆಲ್ಲ ಹಾಕೊಂಡ್ಬಿಡು.
ಆಯ್ತು, ಬೇಕಾದ್ರೆ
ನಿನ್ನ ಮದುವೆ ಆಗ ಸಿಗ್ನಲ್ ಮೇಲೆ ಗುರುತು ಹಿಡಿಬೇಕವ.
ಸ್ವಿಚ್ ಬೇಕಾದ್ರೆ ನಾವು ಕೊಡಿಸ್ತೀವಿ.
ಹಾ
ಬರತ್ತ ಬೇಕಾದ್ರೆ ನಾ ತಗೊಂತೀನಿ.
ನೋಡಪ್ಪ, ಎಲ್ಲ ರೆಡಿ ವ್ಯವಸ್ಥೆ ಅದಾಳ.
ಎಲ್ಲ ವ್ಯವಸ್ಥೆ.
ಆ ಪೌಡ್ರ್ ಹಚ್ಕೊಂಡ್ ಬಂದಾಳಂತ. ನಿನ್ನ ಬಣ್ಣಕ್ಕ ಪೌಡ್ರ್ ಸಾಲ್ತತೆ. ಆ ಪೈ ಹೋಟೆಲಿಂದ ಬೂದಿ ಗುಂಡಿ ಐತೆ, ಅಲ್ಲಿ ಬಿದ್ದು ಒಳ್ಳಾಡ್ಬಿಡು. ಪೌ ಈಕೆ ಪೌಡ್ರ್ ಹಚ್ಕೊಳ್ಳೋದು ಏನಾರ ಯಾರ ಹುಡುಗರು ನೋಡಿ ಮಾಡಕತ್ತಾನಲ್ಲ, ಹಿಂಗ್ ವಿಡಿಯೋ ಮಾಡಿ ಎಲ್ಲರ ಫೇಸ್ಬುಕ್ ವಾಟ್ಸಪ್ಪಿಗೆ ಬಿಟ್ಟು ಆ ಪೌಡ್ರ್ ಕಂಪ್ನಿನ ಬ್ಯಾನ್ ಮಾಡಿಸ್ತಾಳೆ ಈಕೆ.
ಹಾ,
ಕರಿ ಮಾರಿದ ಮದುವೆ ಆಕತ್ತಂತ ಮದುವೆ
ಅಯ್ಯ, ಆಕೀನಿ.
ಆ ಅದು ನಾನು ಅಕ್ಕಿನಿ.
ಏ, ಹಾಕರ ಹಾಕರ ನೋಡಿದ್ನಲ್ಲ ಹಿಂದಕ.
ಹಾ ಎಲ್ಲ ಸ್ವಚ್ಛ ತೊಳ್ಕೊಂಡ ಬಂದೀನಿ ಏನ್ ಮಾಡ.
ಇಲ್ಲ, ಎಲ್ಲ ಓಕೆ, ಎಲ್ಲ ಓಕೆ.
ಈಗಿಂದಲ್ಲ, ಮದುವೆ ಸುದ್ದಿ ಹಿಂದಿನ ಕಾಲದ ಹೇಳಿದ್ದು.
ಅದ ಹಾ.
ಹಾ, ಮದುವೆ ಆದ್ಮೇಲೆ ನಿಮ್ಗೆ ಓಟ ಓಡ ಮತ್ತ ಮುದಕ ಓಟ.
ಸುಳ್ಳು ಶೇಷ, ಆಕಿ ಓಡ್ ಹೋಗ್ಲಿಲ್ಲ, ಆರಾಮ್ ನಡ್ಕೊಂತನ ಬಸ್ ಹತ್ತಿದ.
ನಿಯತ್ತಿಲ್ಲ
ಹಾ, ನಾಲ್ಕು ಮದುವೆ ಆದ್ನಪ್ಪ, ಪುಣ್ಯಾತಿಗಿತ್ತರ ಒಬ್ಬರ ಬರೋಬ್ಬರಿ ಜೀವನ ಮಾಡಿದ್ರ.
ಆ, ಪಾಪ ಅಂತ ಉಪಕಾರ ಮಾಡಿರ ನೀವು
ಒಂದನೇದಕ್ಕಿ ಹಾಲು ಹಾಕೋನ್ ಜೊತೆಗೆ ಹೋದ್ಲು, ಎರಡನೇದಕ್ಕಿ ಪೇಪರ್ ಹಾಕ ಬಂದವನ್ ಜೊತೆಗೆ ಹೋದ್ಲು, ಮೂರನೇದಕ್ಕೆ ಲೈಟ್ ಬಿಲ್ ಕಟ್ಟಿಸ್ಕೊಳಕ್ ಬಂದವನ್ ಜೊತೆಗೆ ಹೋದ್ಲು.
ನೋಡು.
ಒಟ್ಟ ನನ್ನ ಮನೆ ಅಂದ್ರೆ ಏನಾಗ್ಬಿಟ್ಟೈತಪ್ಪ, ಅವನೊಂದು ಹೇಳಾಕ ಅಲ್ಲಿ ಬಿಡು.
ಆಗ್ಬಿಟ್ಟು ಆಗಿಬಿಟ್ಟೈತಿ.
ಹ್ಞೂ, ಆ ನಮೂನಿ ಆಗ್ಬಿಟ್ಟೈತಿ.
ಮತ್ತೆ ಈಗ ಬರೋಳು ಅಂಥವಳೆ.
ಹೋಗುದು
ಹೋಗ್ಲಲ್ಲ.
ಇನ್ನ ನಿಮ್ಮ ಕೈಯಾಗ ಸಿಗದ ಚಿಕನಾಗ ಐತಿ.
ಗಪ್ ಚುಪ್. ಅಚ್ಚಮ್ಮ ದೊಡ್ಡವರ ಮನೆ ವಿಷಯ ಯಾವಾಗಲೂ ದೊಡ್ಡವಿರ್ತಾವ. ದಾರಿ
ಸಣ್ಣದ ದಾರ್ಯಾಗ ಹೆಂಗ್ ಹೆಂಗ್ ಬೇಕಂಗ್ ಮಾತಾಡ್ಬೇಕು ಏನ್ ಶೇಷಣ್ಣ? ಓಡೋದ್ ಹೆಂಡತಿ ಸುದ್ದಿ ಎತ್ತಿದ್ಕೊಳ್ಳಿ ಮಾರಿ ನೋಡಿ ಹೆಂಗ್ ಮಾಡ್ಯಾರ ಬೆಲ್ಲ ಗತಿ ಕಲ್ಲಿನ ಗತಿ.
ತೋರಿಸ್ತಲ್ವಾ ಕೆಂಪು ನಿಶಾನಿ, ನೀ ಡೇಂಜರ್ ಇದೆ ಅನ್ನೋದು ಗೊತ್ತಲ್ಲ ಸಾವ್ಕಾರಿಕೆ.
ಹೌದಪ್ಪ, ಹೆಣ್ಣು ಮಗಳು ಬಹಳ ಡೇಂಜರ್ ಆಕಿ.
ಇನ್ನು ಕೇಳ್ತೀರೇನು?
ಈಗ ಅಮಾಸಿ ಹತ್ರ ಬಂದ್ರಂತೂ ಏ ಬಹಳ ರಾವು ಹೊಡಿತಾಳೆ.
ಆ, ಆ, ಕೇಳ್ತೀರೇನ? ಮಂತ್ರಾಲಯದ ಮಂಚಾಲ ಮನೆ ನಾಟ್ಕೊಂಡ್ ಹಾಡ್ದ ನಮ್ಮ ಅವ್ವನ.
ಶೇಷ, ಈಕಿಗೆ ಕರ್ನಾಟಕದಾಗ ಯಾವ ದೇವರ ಸಿಕ್ಕಿಲ್ಲ.
ಹಾ, ಅವ್ರ ಅವಾಗ ಆಂಧ್ರ
ಇವ್ರವ್ವ ನೋಡು ಆಂಧ್ರ ಬಾರ್ಡರ್ ಹೋಗ್ಯಾಳ. ಆ ಮಂತ್ರಾಲಯದ ಮಂಚಾಲಮ್ಮಗ ನಡ್ಕೊಂತ ಹೊಂಟಾಳ ಇವ್ರವ್ವ.
ಮಂಚಾಲಮ್ಮ
ಉರಿ ಉರಿ ಬಿಸಿಲು ದಾರ್ಯಾಗ, ಇದು ದೆವ್ವ ಹೊಟ್ಯಾಗ ಐತಿ. ಇದು ಯವ್ವ ಬಾಗಲ ತೆಗಿಬೇ ಹೊರಗೆ ಬರ್ತೀನಿ, ಯವ್ವ ನಾ ಹೊರಗೆ ಬರ್ತೀನಿ ಅಂತ ಇದು ಅನ್ನಕತ್ತೈತಿ. ಇವ್ರವ್ವ ತಡಿವ ದೇವಸ್ಥಾನಕ್ಕೆ ಹೋಗೋ ಮಠ ತಡಿ ಅಂತ ಅಕ್ಕಿ. ಇದಕ್ಕೂ ಸಮಾಧಾನ ಆಗಿಲ್ಲ, ದೆವ್ವ ಜಿಗದ ಬಿದ್ದು ಬಿಟ್ಟತಿ. ಅಲ್ಲಿ ನೀರಿಲ್ಲ ಏನೂ ಇಲ್ಲ. ಅಲ್ಲೇ ರೋಡ್ ಕೆಲಸ ನಡೆದಿತ್ತಂತ ಡಾಂಬರ್ ಡಬ್ಬಿತ್ತಲ್ಲ, ಇದನ್ನ ಕಾಲ್ ಹಿಡಿದು ಅದ್ರಾಗ ಎದ್ದಿ ತೆಗೆದು ಬಿಟ್ಟಾಳ ಇವ್ರವ್ವ.
ಆವಾಗ ಈ ಭೂಮಿಗೆ ಬೆಳಕು ಬತ್ತು ನೋಡ್ರಿ.
ನೋಡು ಯಾವ ಕಲರ್ ಆಗೈತಿ ನೋಡು ಅದು, ಎಲ್ಲಾ ಬೆಳಕಿಕ್ಕಿದೆ.
ನಂದ ಇದೆಲ್ಲ ಬೆಳಕು.
ಹ್ಮ್, ಏನ್ ಬಂತಪ್ಪ
ಸಾವುಕಾರ, ನನ್ನ ತಲೆಗೊಂದು ವಿಚಾರ ಬಂತಲ್ಲ, ಅಲ್ಲಿ ನಿಮಗೆ ಒಳ್ಳೇದಾಗಲ್ಲ ಅನ್ನೋ ವಿಚಾರ ಇದೆ.
ಹೇಳು.
ನೀವು ಹೆಂಗೂ ಈಗ ಅರ್ಜೆಂಟ್ ಮದುವೆ ಬೇಕು, ಮದುವೆ ಬೇಕು.
ಅಲ್ಲ, ನಾನೀಗ ನಮ್ಮ ಪುರಾಣಗಳಾಗಿ
ಅಯ್ಯೋ ಸಾವ್ಕಾರ, ಸುಮ್ಮನೆ ಅಚ್ಚಮ್ಮನ ನೀವೇ ಯಾಕೆ ಮದುವೆ ಮಾಡ್ಕೊಂತ?
ಏನೋ ಮೋಹ, ಏನೋ ದಾಹ, ಸುಡುತ್ತಿದೆ ವಿರಹ, ಬಯಕೆ ಸನಿಹ, ಏನೋ ಮೋಹ.
ಇದನ್ನ ತಲೆಗಿಲಿ ಕೆಟ್ಟ ತಲೆ.
ಹ್ಞೂ ಸಾವುಕಾರ, ಅಚ್ಚಮ್ಮನ ನೀವು ಮದುವೆ ಮಾಡ್ಕೊಂಡ್ರೆ ನಿಮ್ಮ ಸಂಸಾರ ಎಷ್ಟು ಅಚ್ಚುಕಟ್ಟಾಗಿ ನಡೀತೈತಿ. ಹೆಂಗೆ ಹೇಳಿ ನಾ?
ಹ್ಮ್ ಹ್ಮ್
ಬೆಚ್ಚನ ಮನೆಯುಂಟು, ಬೆಚ್ಚಕ್ಕೆ ಹೊನ್ನುಂಟು, ಇಚ್ಛೆಯನ್ನು ಅನುಸರಿಸಿ ನಡೆಯುವ ಈ ಅಚ್ಚಮ್ಮ ನಿಮ್ಮ ಸತಿಯಾದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಈ ಶೇಷ.
ಹಾ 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 ಸರ್ವಜ್ಞನ್ ತುಣುಕಿನ ತುಣುಕಾಗ್ಯಾನ ನೋಡ್ರಿ ಮಗ.
ಪುಂಡರಾಗಲಿ ತುಕಡಿಯರಾಗಲಿ ನೀವು ಹ್ಞೂ ಅನ್ರಿ, ನಿಮ್ಮನ್ನೇನು ಕೇಳೋ ಸರಿ.
ಏಯ್ ಬಿಡ.
ಅಚ್ಚಮ್ಮ, ನೀ ನೀನಂತೀವ?
ಶೇಷಣ್ಣ, ನಾ ಏನು ತಯಾರ?
ಓ ತಯಾರ ನೋಡಿಕಿ ವಯ್ಯಾರ ನೋಡೇಳೆ ಶಾರುಖ್ ಖಾನ್ ಅಂತ ಹುಡುಗನ್ನ ಹೆಂಗದೀನಿ ಅಮಿತಾಬ್ ಬಚ್ಚನ್.
ಅಮಿತಾಬ್ ಬಚ್ಚನ್ ಅಂತ ನಿಜವಾಗ ನೀವು ಬಚ್ಚಲ, ಅವ್ರ ಅಮಿತಾಬ್ ಬಚ್ಚನ್.
ಹಾ ಹಾ ನಾನು ಅದೇ.
ಈ ಬಚ್ಚಲಕ್ಕೆ ನಾನು ಮದುವೆ ಆದ್ರ ನಾನು ಟಾಯ್ಲೆಟ್ ರೂಮ್ ಹಾಕಿನಿ. ಇಬ್ರಿಗೂ ಸರಿ ಹೊಂದುತ್ತಿಲ್ಲ.
ಹಾ
ನಲವತ್ತು ಮಂದಿ ಮಕ್ಕಳು ಹಡ್ದು ಬಿಡೋಣ.
ನಲವತ್ತು ಮಂದಿ
ಸ್ವಚ್ಛ ಭಾರತ್.
ಶೇಷ, ಇದನ್ನೇನಾರ ಮದುವೆ ಆಗಿ ನಲವತ್ತು ಮಕ್ಕಳೇನಾರ ಹುಟ್ಟಿ ಓಣ್ಯಾಗ ಆಡಾಕತ್ರ ಸರ್ಕಾರದವರು ಬ್ಯಾರೆ ಗ್ರಹದಿಂದ ಏಲಿಯನ್ಸ್ ಬಂದಾವಂತ ಗುಂಡು ಹೊಡೆದ ಕೊಲ್ತಾರ ನೋಡು. ಹಾ, ನೋಡಲಿ ಅದರ ಬಣ್ಣನ. ಆಹಾ, ಏಯ್ ಮದುವೆ ಆಕತ್ತಂತ ಮದುವೆ. ಹಾ ನೋಡ್ಕೊಂಡು ಎಲ್ಲಿ ರತಿ ರೂಪ ಕನ್ನಡಾಗ.
ಅಯ್ಯ ಆತಿ. ಮತ್ತೆ ಈಗ ನೋಡ್ಕೊಂಡ್ ಬಂದಿನಲ್ಲ.
ಏಯ್ ನಡೆ ಶೇಷ, ಇದ್ರ ಜೊತೆ ಮಾತಾಡ್ಕೊಂಡು ನಿಂದ್ರ ಬೇಡ.
ಹಾಂ ಹಾಂ
ಅಲ್ಲಿ ರಾಜಪ್ಪನ ಮನೆಗೆ ಹೋಗ್ಬೇಕು. ಏಯ್ ನಡಿ, ನೀರ್ ತಗೊಂಬ ಹೋಗ್, ನಾನಿಷ್ಟ.
ಆಯ್ತಾಯ್ತು.
ನಾ ತರಂಗಿಲ್ಲ ದುಷ್ಟ.
ಇದು ಬೇಕಾಗಿತ್ತ ಅನಿಷ್ಟ ನಿಮ್ಗೆ?
ಎಲ್ಲಿ ಇರ್ಲೈತಿಲ್ಲ ಸಾವುಕಾರ ಮರ್ಯಾದೆ.
ಮತ್ತೆ ಹೌದು, ಹಂಗೆ ಉಳಿಸ್ಕೋಬೇಕು ನೀವು. ಹಿಂಗೆ ಹೇಳ ಯಾರು ಆ ಮಕ್ಕಳು ಮಾತು ಕೇಳ್ತಾರೋ, ಸ್ವಲ್ಪ ಪ್ರೀತಿಯಿಂದ ಹೇಳ್ರಿ, ಪ್ರೀತಿಯಿಂದ ಹೇಳ್ರಿ.
ಹಾ ಹಾ ಶೇಷ, ಇದನ್ನು ನೋಡಿದ್ರೆ ಯಾವ ಮೂಲೆಗಿಂದ ಬರ್ತೈತಿಲ್ಲ ಪ್ರೀತಿ.
ಹೇಳಿ.
ಏಯ್ ಹಂಗೆಲ್ಲ ಎದೆ ಹೊಡೆಸ್ಬೇಡ ಶೇಷ.
ಹ್ಞೂ
ಏನಾರಾಗ್ಲಿ ಈ ವಾರದಾಗ ನಾನು ಮದುವೆ ಮಾಡಿಬಿಡ್ಲಿ.
ಮಾಡ್ತೀನಿ. ಹ್ಞೂ ಅಣ್ಣ.
ಈಕೆ ನಮ್ಮನೆ ಮಾಡೋದಕ್ಕೆ ನಾ ಬದುಕ್ತೀನಿಲ್ಲ ನನಗ ಗ್ಯಾರಂಟಿ. ಹೋಗು, ನೀರ್ ತಗೊಂಬ ಹೋಗು.
ಹಾಗಾದ್ರೆ ನಾಡ.
ಹಂಗಂಗ ಅಂತ ನೀನು.
ಎಲ್ಲ ಲಿವರ್ಸ ಎಮಳು ಸ್ವಲ್ಪ ಹಿಂದಿ ಒಳಗೆ ಹೇಳಿ.
ಇದು ಕನ್ನಡ ಅರ್ಥ ಆಗುದಿಲ್ಲ.
ಅಲ್ಲೇ ನೋಡಿ, ಹಿಂದಿ ಒಳಗೆ ಹೆಂಗೆ ಕೇಳ್ತಾರೆ.
ಹಾ ಜಾಜಾ ಪನಿಲೆ ಕಜಾ
ನಾ ಜಾತಿ ನಾಯಿ.
ಜಾತಿ ನಾಯಿ ಎಲ್ಲಿ ಕರೆ ಕಂತ್ರಿ ನಾಯಿ ಜಾತಿ ನಾಯಿ ಸರಿ.
ಏನ್ ಸರಿ ದಾರೆ ಹೋಗೋ ಮಕ್ಕಳನ್ನ ನೋಡ್ಕೊಂತ ಪಾಪ ಹುಡುಗಿ ಕುಂತ ಹುಡುಗಿ ನೋಡ್ಕೊಂತ ಹೋಗಲ್ಲ, ಕಣ್ಣಲ್ಲೇ ಹೋಗ್ತಾವಲ್ರಿ.
ಆ ಹುಡುಗಿ ನೋಡಕ ಹನ್ನೊಂದು ವರ್ಷ ಆತ್ನ ಸರಿ.
ಶೇಷಣ್ಣ, ಇವ್ರನ್ನ ಹಿಂಗ ಬಿಡವ, ಇನ್ನು ಬಿಡಂಗಿಲ್ಲ ನೋಡಿ.
ಹಾ
ಇನ್ನ ಹಾಕೊಡು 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 ಅಂತಾರೆ ಇನ್ನ.
ನೋಡಿ. ಆಯ್ತು,
ಸರಿ, ಆ ಕಡೆ ಇದ್ರ ಜೊತೆ ಏನ್ ಮಾತು?
ಹಾ ಬರ್ತೀನಿ ನಡಿ.
ಏ ರಾಜವ್ರ ಮನೆಗೆ ಬಾರೋ.
ಅಲ್ಲಿ ಹೋಗೋಣ್ರಲ್ಲ, ಹೋಗಿ.
ಅಸ್ಸಿ ಹುಡುಗಾಟಿಗೆ ನಗ್ಸಾರ್ತಿ ಮಾಡ್ತೀಯ ನನಗೆ? ಹಾ, ನಾ ಮಾಡ್ದಂಗ ಮಾಡ್ತಾಳ ನೋಡಿ ಶೇಷ.
ಅಲ್ಲಿ ಹಿಂದಿಂದ ಹೋಗ್ಬೇಡವಾ, ಮೊದ್ಲ ಬ್ಯಾಲೆನ್ಸ್ ಇಲ್ಲ ಮನುಷ್ಯ ನಮ್ಮ ಸಾವುಕಾರ.
ಹಾ, ಹಿಂದ್ ಬಿದ್ರ ಸರಿ, ಮುಂದ್ ಬಿದ್ದಿದ್ರ ಗತಿ ಏನು?
ಅಪ್ಪಚ್ಚಿನ
ಹಾ ಮತ್ತೆ
ಶೇಷಣ್ಣ, ಸಾವುಕಾರ ಹೊಟ್ಟೆ ನೋಡಿ ಇಂಡಿಯಾ ನಕಾಶೆ ಆಗೈತಿ.
ಹಾ ಮುಂದ್ ತಳಗ ಹೋಗ್ಬೇಕಾಗಿ ಶ್ರೀಲಂಕಾನ ಇತ್ತು.
ಚೆನ್ನಾಗಿ ಮಾಡಿದೆ ಅಚ್ಚಮ್ಮ. ಬಲು ಹಾವಳಿ ಆಗಿತ್ತು ಮುಂಡೆ ಬಿಟ್ಟು ಸಾವುಕಾರಂದ ನೀರೇ ಎಳಿಸ್ಬಿಟ್ಟು ನೋಡು ನಾವು.
ಹೋಗ್ಲಿ ಹೋಗ್ಲಿ ಬಿಡಿ ಶೇಷಣ್ಣ, ಹಳೇದಕ್ಕ ಅತ್ತು ಹಿತ್ತಲ್ದಾಗ ಚಿಂತೆ ಮಾಡಿದ್ರು ಎದಕ್ ಬೇಕಾಗಿತ್ತು?
ಹೋಲ್ ಬಿಡುವ, ಬೇಡ ಬೇಡ, ಚಿಂತೆ ಮಾಡಕ್ಕೆ ಹೋಗ್ಬೇಡ, ಬೇಡ ಬೇಡ.
ಶೇಷಣ್ಣ, ಶೇಷಣ್ಣ, ಮತ್ತ
ಹ್ಮ್ ಇಲ್ಲಿ ಅದನ್ನ ಹೇಳಲ್ಲ. ಹ್ಮ್ ಮತ್ತೆ ಹೇಳು.
ಮತ್ತ ನೀ ಏನಂತಿ?
ಎದಕ್ಕೆ ಹೋತಾಯಿ
ನೀನ ನನ್ನ ಮದುವೆ ಮಾಡ್ಕೊಂಡ್ಬಿಡಲ್ಲ.
ನಾವು ಹಂಗೆ ಮಾತಾಡ್ಕೋತ ಹಿಂಗೆ ಮಾತಾಡ್ಕೋತ ನಮ್ಮ ಕುತ್ತಿಗೆ ಹಾಕತ್ತಾನೆ. ನನಗೆ ಮದುವೆ ಆಗೋ ಮನಸ್ಸಿಲ್ಲ.
ನಿನಗಿಲ್ಲ ಅಂದ್ರೆ ನನಗೈತಲ್ಲ ಶೇಷಣ್ಣ,
ನಿನಗಿದ್ರೆ ತಗೊಂಡು ನನಗೇನು ಉಪಯೋಗ ಅದು?
ಆದ್ರೆ ಅರ್ಧ ಕೊಡ್ತೀನಿ.
ಅರ್ಧ ಬೇಡ ಗಿರ್ಧಾನ ಬೇಡ, ನಿನಗಂತ ಒಂದು ಹೈ ಕ್ಲಾಸ್ ಹೊರ ಹುಡ್ಕಾಡಿ ನಿನ್ನ ಮದುವೆ ಮಾಡ್ತೀನಿ. ಯಾಕೆ ಚಿಂತೆ ಮಾಡ್ತಿ?
ಏನ್ ಬಿಡು ಶೇಷಣ್ಣ, ಹಿಂಗ ಅನ್ನಕತ್ತಿ ಎಷ್ಟು ವರ್ಷ ಆತು. ಸಿಕ್ಕಾಗೊಮ್ಮೆ ನಿನ್ನ ಮದುವೆ ಮಾಡ್ತೀನವ್ವ, ನಿನ್ನ ಮದುವೆ ಮಾಡ್ತೀನವ್ವ ಅಂತ ಹೇಳ್ತಿ. ನಾನು ಎಲ್ಲರಂಗೆ ಯಾವಾಗ ಮದುವೆ ಆಗಿನೋ ರಾಮ್ ದೇವ್ರ ಗುಡಿ ಪುರಾಣ ಕೇಳಕ್ ಹೋಗಿನ ಅಂತ ಅನ್ಸ್ಬಿಡತಿ. ಆದ್ರ ಆ ಭರಮ ನನ್ನ ಹಣೆ ಬರ್ದ ಬರ್ದಾನಲ್ಲ, ಗಂಡನ ಮನೆ ಉತ್ತರ ತಿಕ್ಕಾಟ ಕುತ್ಕೊಂಡಿ ಅವ್ರ ಎಡ ಕೆಟ್ಟ ಅವ್ರ ಮಕ್ಕಳಲ್ಲಿ ಬಿಡ್ಲಿ,
ಏನು? ಹ್ಮ್ ಬಣ್ಣ ಅಷ್ಟ ಕರ್ಗೈತೈತಿ, ಸಿಂಬಳ ಸಹಿತ ಕರ್ಗೈತಿ ನೋಡು. ಅಚ್ಚಮ್ಮ, ಒಂದು ಹತ್ತು ರೂಪಾಯಿ ಕೊಡ್ತೀಯೇನು?
ಅಯ್ಯ ಶೇಷಣ್ಣ, ಸಾವುಕಾರ ಸಂಬಳನ ಕೊಟ್ಟಿಲ್ಲ.
ಅವ್ರ ಸಂಬಳ ಕೊಟ್ಟಿಲ್ಲ, ನಿನ್ನ ಸಂಬಳ ಇಲ್ಲಿ ಹೋಗುದಿ.
ಅಯ್ಯ ಶೇಷಣ್ಣ, ತಪ್ಪಾಗೈತಾರ ಹೋಗ.
ಏ ಯಾವ ಬ್ಯಾಡಿಗೆ ನೋಡಕ್ಕೆ ಚಂದ ಐತಿ, ಮತ್ತೆ ಕ್ವಾಲಿಟಿ ಕೊಡ್ಬೇಕಾದ್ರೆ ಕಲರ್ ಚೇಂಜ್ ಆಗ್ಬಾರ್ದು. ಒಟ್ಟು ಏನವ ನೀನು ಮದುವೆ ಮಾಡ್ತೀನಿ, ಹೈ ಕ್ಲಾಸ್ ಹೊರ ಹುಡ್ಕ್ಯಾಡಿ, ಆದ್ರೆ ನಾ ಹೇಳ್ದಂಗೆ ಕೇಳ್ಬೇಕು.
ಏನ್ ಮಾಡ್ತೀನಿ ನೋಡಿ ಶೇಷಣ್ಣ, ನೀ ಹೇಳ್ದಂಗೆಲ್ಲ ಕೇಳ್ತೀನಿ. ತಂದೆ ಅಂದ್ರು ನೀನ, ತಾಯಿ ಅಂದ್ರು ನೀನ, ಬಂಧು ಅಂದ್ರು ನೀನ, ಬಳಗ ಅಂದ್ರು ನೀನ, ಗಾ
ಈ ಗಗಾನ ಬಳ್ಳಿನ ತರಕ್ ಹೋಗ್ಬೇಡ, ಅದಕ್ಕನ್ನ ಭಾಳ ಅಪೋಸಿಟ್ ನಾ. ಒಟ್ಟ ಹೇಳ್ದಂಗೆ ಕೇಳ್ತಿಲ್ಲ, ನಿನ್ನ ಮದುವೆ ಗ್ಯಾರಂಟಿ ತಿಳ್ಕೊಂಬ.
ಹೇಳ್ತೀನಿ. ಆತು ಶೇಷಣ್ಣ.
ಏನು ಅಕ್ಷಯ್ ಕುಮಾರ್ ಕಣ್ಣಂಗೆ ಕಾಣ್ತಾನೆ ಇಲ್ಲಿ ಹುಡುಗ?
ಯಾರು ಎಲ್ಲಿ?
ಏ ಬಿಟ್ಟ. ಹೋಗ್ಲಿ ಹೋಗ್ಲಿ ಹೋಗ್ಲಿ, ಒಟ್ಟ ಶೇಷಣ್ಣ ಮನಸ್ಸು ಮಾಡಿದ್ರೆ ಏನಾದಿತ್ತು ಏನಾಗಿಲ್ಲ. ನಾನೇ ಎಲ್ಲರನ್ನ ಮದುವೆ ಮಾಡ್ಕೊಂತೀನಿ. ರಾಮದೇವ್ರ ಗುಡಿ ಪುರಾಣ ಕೇಳಕ್ ಹೋಗ್ತೀನಿ.
ತಡ್ರಿ ತಡ್ರಿ.
ಬಂದಿತ್ತು ನನಗೂ ಒಳ್ಳೆ ಕಾಲ ಬಂದಿತ್ತು.